ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿದ್ದು, ತಾಯಿ ಚಾಮುಂಡೇಶ್ವರಿ ಕಂಚಿನ ಲೋಹ ಪ್ರತಿಮೆಯಾಗಿದ್ದು, ಈ ಕ್ಷೇತ್ರಕ್ಕೆ ರಾಜ್ಯದ ನಾನಾ ಜಿಲ್ಲೆ ತಾಲೂಕುಗಳಿಂದ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ತಾಯಿ ಕೃಪೆಗೆ ಪಾತ್ರರಾಗುತ್ತಾರೆ. ಇಲ್ಲಿ ಪವಾಡ ಸಹ ನಡೆಯುತ್ತದೆ. ಇಲ್ಲಿ ಬಂದಂತಹ ಭಕ್ತರು ಹರಕೆ ಕಾಯಿ ಕಟ್ಟಿದರೆ ತಮ್ಮ ಇಷ್ಟಾರ್ಥ ಸಿದ್ಧಿಗಳು ನೆರವೇರಲಾಗುವುದು. ಈ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಬೇಡಿ ಭೇಟಿ ನೀಡಿದರೆ ಭಕ್ತರಿಗೆ ಒಳ್ಳೆಯದಾಗುತ್ತದೆ ಎನ್ನುವುದು ಇಲ್ಲಿಯ ವಾಡಿಕೆಯಾಗಿದೆ. ಸೊ ಹಾಗಾದರೆ ವೀಕ್ಷಕರೇ, ಇಲ್ಲಿ ಬ ಭಕ್ತರು ಈ ಕುರಿತು ವಿಷಯವನ್ನು ಪ್ರಸ್ತಾಪಿಸಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರೊಟ್ಟಿಗೆ ಮಾತನಾಡಿಸೋಣ. ಶ್ರೀ ತಾಯಿ ಚಾಮುಂಡೇಶ್ವರಿ ತಾಯಿ ನೆಲೆಸಿರುವ ಈ ಭೌಮ್ಯ ಪುಣ್ಯಕ್ಷೇತ್ರ ನಿಜಕ್ಕೂ ಪವಾಡವಾಗಿದ್ದು, ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ನಿತ್ಯ ದಾಸೋಹ ಸಹ ನೆರವೇರುತ್ತದೆ. ಹಾಗಾದರೆ ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡೋಣ.
ಬಾರೋ ಮುಂದೆ.
ಭಾಗ್ಯ ಸ್ನಾತಕೋತ್ತರ ಆಯ್ತು.
ಎರಡು ಎತ್ಕೊ ಬನ್ನಿ, ಬೇಗ ಬನ್ನಿ, ಬಂದ್ಬಿಡಿ. ಈ ಲೈನಲ್ಲಿ ಬನ್ನಿ, ಬನ್ನಿ, ಬೇಗ ಬನ್ನಿ.
ಮರಿಯಮ್ಮ ಗೋವಿಂದರಾಜು, ಯಾವೂರು? ಮೈಸೂರು. ಆಯ್ತು.
ಸೈಡ್ ನಿಂತ್ಕೊ.
ಬೆಂಗಳೂರಿಂದ ಬಂದಿದ್ವಿ, ಆರ್ ಆರ್ ನಗರದಿಂದ, ರಾಜರಾಜೇಶ್ವರಿ ನಗರದಿಂದ. ಅದೇ ಇದು ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿದ್ವಿ. ಆಮೇಲೆ ಮತ್ತೆ ಹೇಳಿದ್ರು ಕೆಲವರೆಲ್ಲ, ಹಿಂಗ್ ಬಂದ್ರೆ ಹಿಂಗ್ ಹೋಗಿ ಈ ತರ ಕಾಯಿ ಕಟ್ಟೋದು ಒಂದು ಪದ್ಧತಿ ಇದೆ ಅಂತ ಇಲ್ಲಿ. ಆ ಇಲ್ಲಿ ಮೂರು ವಾರ, ಐದು ವಾರ, ಏಳು ವಾರ, ಒಂಬತ್ತು ವಾರ ಈ ತರ ಕಟ್ಟಿದ್ರೆ ಒಳ್ಳೇದಾಗುತ್ತೆ ಅನ್ನೋದೊಂದು ಇದೆ ಅಂತ ಆ, ಹೇಳಿದ್ರು. ಸೊ ಅದಕ್ಕಾಗಿ ನಾವು ಬೆಳಿಗ್ಗೆ ಬಂದ್ವಿ, ನೋಡಿದ್ವಿ, ತುಂಬಾ ಕ್ಯೂ ಇದೆ ಒಳಗಡೆ ಜನ. ಸಂಡೇ ಆಗಿರೋದ್ರಿಂದ ಸುಮಾರು ಜಾಸ್ತಿ ಜನ ಬರ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬಂದಿರೋದು. ಒಳ್ಳೇದು ಏನೋ ನಾವು ಮನ್ಸಲ್ಲಿ ಅನ್ಕೊಂಡಿದೀವಿ, ಒಳ್ಳೇದಾದ್ರೆ ನಾವು ಬರ್ತಾ ಇರ್ತೀವಿ ನಾವು ಖಂಡಿತ ನೆಕ್ಸ್ಟ್ ಟೈಮ್ ಪದೇ ಪದೇ. ಬಟ್ ನಾವು ಇದು ಫಸ್ಟ್ ಟೈಮ್ ಬಂದಿರೋದು ನಾವು.
ಹಾ, ನಾವು ಒಂದ್ ಸ್ವಲ್ಪ ಕೆಲ್ಸದ ಬಗ್ಗೆ ಕೇಳ್ಕೊಂಡಿದ್ವಿ. ಅದು ಕೆಲಸ ನಾವೀಗ ವರ್ಕ್ ಮಾಡ್ತಾ ಇದೀವಿ ಸರ್, ಟೆಂಪ್ರರಿ ಮಾಡ್ತಾ ಇದೀವಿ.
ಅಲ್ಲ, ಏನ್ ನೀವೇನ್ ಮಾಡ್ಕೊಂಡು? ಹ್ಮ್ ಹ್ಮ್.
ಆ, ಅದು ಪರ್ಮನೆಂಟ್ ಆಗ್ಲಿ ಅಂತ ನಾವು ಕೇಳ್ಕೊಳಕ್ಕೆ, ಗೌರ್ಮೆಂಟ್ ಪರ್ಮನೆಂಟ್ ಆಗ್ಲಿ ಅಂತ ಆ, ಬಂದಿದೀವಿ, ಕೇಳ್ಕೊಳಕ್ಕೆ ಬಂದಿದೀವಿ.
ಹ್ಮ್ ಹ್ಮ್.
ಆ, ಅಷ್ಟೇ ಅಷ್ಟೇ.